Hi everyone, welcome back to Vinithavijaykumar_minivlog. ಇದು ಸೋಮವಾರದ ಮಿನಿ ವ್ಲಾಗ್ ಆಗಿರುತ್ತೆ. ಇನ್ನು ಅಯ್ಯಪ್ಪ ಸ್ವಾಮಿಗೆ ಹೋಗ್ತಾ ಇರೋರ್ದು ಎರಡನೇ ದಿನ ಏನೆಲ್ಲ ಇಟ್ಕೊಂಡಿದ್ರು ಪೂಜೆನ ಅನ್ನೋದನ್ನ ಈ ವ್ಲಾಗಲ್ಲಿ ತೋರಿಸ್ತಾ ಇದ್ದೀನಿ. ಇನ್ನು ಈ ವ್ಲಾಗ್ನ ಶುರು ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ವಿಡಿಯೋನ ನೋಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇನ್ನು ಇದು ಎರಡನೇ ದಿನದ ವ್ರತ ಆಗಿರುತ್ತೆ. ಇವತ್ತು ಅನ್ನದಾನ ಎಲ್ಲನೂ ಏರ್ಪಾಡು ಮಾಡಿದರು. ಇಡೀ ಕುಕ್ಕೂರು ಗ್ರಾಮಸ್ಥರಿಗೇ ಊಟಕ್ಕೆಲ್ಲ ಏರ್ಪಾಡು ಮಾಡಿದರು. ಅದಕ್ಕೆ ಭಟ್ರೆಲ್ಲ ಬಂದಿದ್ದರು. ನಾವು ಕೂಡ ಸ್ವಲ್ಪ ದೇವ್ರ ಕೆಲಸ ಅಲ್ವಾ, ನಾವು ಕೂಡ ಒಂದಷ್ಟು ಹೆಲ್ಪ್ ಮಾಡಿದ್ವಿ. ಇನ್ನು ನನ್ನ ಮಗ ಅಂತೂ ಫುಲ್ ಅವನದೇ ಆಟ ಆಗ್ಬಿಟ್ಟಿತ್ತು. ಅವನು ಎಲ್ಲರ ಜೊತೆನೂ ಆಟ ಆಡ್ಕೊಂಡು ಅವನ ಪಾಡಿಗಿದ್ದ. ನಾವು ಹೆಲ್ಪ್ ಮಾಡ್ತಾಯಿದ್ವಿ ಭಟ್ರುಗಳಿಗೆಲ್ಲ. ಇನ್ನು ನಮ್ಮ ಅಕ್ಕ ರಂಗೋಲಿ ಎಲ್ಲ ಬಿಡ್ತಾಯಿದ್ರು ಅಯ್ಯಪ್ಪ ಸ್ವಾಮಿ ಭಜನೆ ಮಾಡೋ ಜಾಗದಲ್ಲಿ. ಇನ್ನು ಅಡುಗೆ ಮಾಡ್ಕೊಳ್ಳೋದಕ್ಕೆ ಭಟ್ರೆಲ್ಲ ರೆಡಿ ಮಾಡಿಕೊಂಡ್ರು. ದೇವಸ್ಥಾನದ ಮುಂದೆನೇ ಅಡುಗೆ ಎಲ್ಲ ಮಾಡಿದರು. ಸಿಂಪಲ್ಲಾಗಿ ಪಲಾವು ಮತ್ತು ಕೇಸರಿ ಭಾತನ್ನ ಮಾಡಿಸಿದ್ರು. ಇನ್ನು ಅಡುಗೆ ಎಲ್ಲ ರೆಡಿ ಆಗೋಷ್ಟರಲ್ಲಿ ಅಯ್ಯಪ್ಪ ಸ್ವಾಮಿ ಭಜನೆ ಶುರು ಮಾಡಿಕೊಂಡಿದ್ರು.
ಕರ್ಪೂರ ಪ್ರಿಯನೇ, ಗಂಧದ ಪ್ರಿಯನೇ, ಕರಿಮಣಿ ವಾಸನೆ. ಓಂ ಶ್ರೀ ಸ್ವಾಮಿಯೇ, ಓಂ ಶ್ರೀ ಸ್ವಾಮಿಯೇ.
ಶಬರಿಗಿರಿ ವಾಸನೆ, ಪಂಬಾವಾಸನೆ, ರಾಜನೇ, ಸ್ವಾಮಿಯೇ ಪ್ರಣಮಾಮ್ಯಹಂ.
ಓಂ ಸ್ವಾಮಿಯೇ ಶರಣಮಯ್ಯಪ್ಪ.
ಮತ್ತಮಾದಂಗಗಮನಂ ಕಾರುಣ್ಯಾಮೃಪೂರಿತಂ ಸರ್ವವಿಘ್ನಹರಂ ದೇವಂ ಶಾಸ್ತಾರಂ ಪ್ರಣಮಾಮ್ಯಹಂ.
ಓಂ ಸ್ವಾಮಿಯೇ ಶರಣಮಯ್ಯಪ್ಪ.
ಅಸ್ಮತ್ಕುಲೇಶ್ವರಂ ದೇವಂ ಅಸ್ಮತ್ಶತ್ರುವಿನಾಶನಂ ಅಸ್ಮತ್ಪಿತೃಪ್ರದಾತಾರಂ ಶಾಸ್ತಾರಂ ಪ್ರಣಮಾಮ್ಯಹಂ.
ಓಂ
ಆರು ರಾಜ ನಾಗರಾಜ ಪಂದಳ ರಾಜ ಮುಂದೆ ಆರು ರಾಜ.
ಇನ್ನು ಜಪ ಮಾಡೋ ಜಾಗದಲ್ಲಿ ನಾವು ಹೋಗಿನೂ ಸ್ವಲ್ಪ ಹೊತ್ತು ಕೂತ್ಕೊಂಡು ಪೂಜೆ ಎಲ್ಲನೂ ನೋಡಿಕೊಂಡು ಬಂದ್ವಿ. ಮತ್ತು ಇಲ್ಲಿ ದೇವಸ್ಥಾನದಲ್ಲೂ ಪೂಜೆ ಎಲ್ಲನೂ ಇಟ್ಕೊಂಡಿದ್ರು. ದೇವಸ್ಥಾನದಲ್ಲೂ ಪೂಜೆ ಮಾಡಿದ್ವಿ. ನೆಕ್ಸ್ಟು ಏನು ಪ್ರಸಾದ ಮಾಡಿದರು ಅದಕ್ಕೂ ತೀರ್ಥ ಎಲ್ಲ ಹಾಕಿ ಪೂಜೆ ಮಾಡಿ ಹೋದ್ಮೇಲೆ ಜನಗಳಿಗೆ ಎಲ್ಲನೂ ಊಟ ಬಡಿಸಿದ್ರು. ತುಂಬ ಚೆನ್ನಾಗಾಯಿತು. ಸಿಂಪಲ್ಲಾಗಾದರೂ ತುಂಬ ಚೆನ್ನಾಗಾಯಿತು.
ಎಲ್ಲರೂ ಪೂಜೆ ಎಲ್ಲ ಮುಗಿಸ್ಕೊಂಡು ಊಟನೂ ಮುಗಿಸ್ಕೊಂಡ್ವಿ. ಇನ್ನು ನಾಳೆ ಶಬರಿಮಲೆಗೆ ಹೋಗೋದ್ರಿಂದ ಅವರು ಹೋಗಬೇಕಾದ್ರೆ ಮನೆಯಲ್ಲಿ ದೀಪ ಹಚ್ಬಿಟ್ಟು ಹೋಗ್ತಾರೆ. ಮನೆಯಿಂದ ಹೊರಡೋದ್ರಿಂದ ನಾವು ಮನೆಯಲ್ಲೇ ದೀಪ ಹಚ್ಚಬೇಕು. ಆ ದೀಪ ಅವ್ರು ಬರೋ ತನಕ ಉರಿಬೇಕು. ಅದರಿಂದ ಏನೇನು ಅದಕ್ಕೆ ರೆಡಿ ಮಾಡ್ಕೋಬೇಕು ಎಲ್ಲ ನೈಟೇ ರೆಡಿ ಮಾಡ್ಕೊಂಡಿದ್ದೀನಿ. ಬೆಳಿಗ್ಗೆ ಬೇಗನೆ ಬರ್ತಾರೆ ಅವರು, ಅದರಿಂದ ನಾನು ನೈಟೇ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ನಾನು ರೆಡಿ ಮಾಡಬೇಕಾದ್ರೆ ವೀಡಿಯೋ ಮಾಡೋಕ್ಕಾಗಿಲ್ಲ, ಅದಕ್ಕೆ ಎಲ್ಲ ಆದಮೇಲೆ ವೀಡಿಯೋ ಮಾಡಿದ್ದೀನಿ. ಇದು ಇವತ್ತಿನ ವ್ಲಾಗ್ ಆಗಿತ್ತು. I hope ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ನಿಮ್ಗೆ ಇಷ್ಟ ಆಗಿದರೆ ಲೈಕ್, ಶೇರ್, ಕಮೆಂಟ್ ಮಾಡಿ ಆ್ಯಂಡ್ ನನ್ನ ಇನ್ಸ್ಟಾಗ್ರಾಮ್ ಅಕೌಂಟ್ನ ಫಾಲೋ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಮತ್ತು ನಾಳಿನ ವ್ಲಾಗಲ್ಲಿ ಸಿಗೋಣ. Thank you all.